ಏನೋ ಇದೆಲ್ಲ?
ಹಾಕೊಂಡಿದ್ದೀನಿ. ಗರಂ ಮಸಾಲ, ಅರಿಶಿನ.
ಬೊಟ್ಟು ಸರಿಯಾಗಿ ಇಡ್ಸ್ಕೊಳಲ್ಲ ಅಂದಿದ್ದು.
ಅಮ್ಮು ತಿಂದ್ಬಿಟ್ಟು ಹೆಂಗಿದೆ ನೋಡು, ಹೇಳು. ಹಾಯ್, ಹಲೋ, ನಮಸ್ಕಾರ, welcome back to my YouTube vlog. ಹೇಳಪ್ಪ. ಮಹಾಲಯ ಅಮಾವಾಸ್ಯೆ ಇಂದಿನ ದಿನದಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ದಿನದಂತೂ ತುಂಬಾ ಕೆಲಸ ಇತ್ತು. ಹಬ್ಬ ಅಂದಮೇಲೆ ಮನೆ ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಅಡುಗೆ ಊಟ ಅಂತ ಪ್ರಿಪೇರ್ ಮಾಡೋದು ಇದ್ದಿದ್ದೇನೆ. ಅದ್ರ ಜೊತೆಗೆ ಸ್ಕಂದ ಏನು ಮಾಡ್ತಾ ಇದ್ದಾನೆ ಅಂತ ನೋಡಿ.
ನಾನು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ, ನನ್ನ ಮಗನ ಕೆಲಸ ನೋಡ್ಬನ್ನಿ. ಏನೋ ಇದೆಲ್ಲ? ಏನಿದೆಲ್ಲ ನೋಡು, ಎಲ್ಲಿ ಸಿಕ್ತು ನಿನ್ಗಿದು? ಛೀ, ಅದೆಲ್ಲ ತಿನ್ನಬಾರ್ದು, ಬಾ. ಸರಿ ಬಾ.
ಇವಾಗ ಅಡುಗೆನ ಅಲ್ಲಿಗೆ ಸ್ಟಾಪ್ ಮಾಡಿ ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂತ ಇದೆ. ಅವರಪ್ಪ ಸ್ನಾನ ಮಾಡ್ತಾ ಇದ್ದಾರೆ, ಹೋಗಿ ಡಿಸ್ಟರ್ಬ್ ಮಾಡ್ತಾವನೆ.
ನಡಿ ನಡಿ, ನಿನಗೂ ಸ್ನಾನ ಮಾಡಿಸ್ತೀನಿ ನಡಿಯಪ್ಪ, ನಿನಗೂ ಸ್ನಾನ ಮಾಡಿಸ್ತೀನಿ, ತಿರುಗು ಈ ಕಡೆ.
ನನ್ನ ಮಗನ ಸ್ನಾನ ಆಗಿದೆ ಅಂತ ಅಂದರೆ ನನಗೊಂದು ಅರ್ಧ ಕೆಲಸ ಮುಗ್ದಿದೆ ಅಂತ ಹೇಳಿ. ನಾನು ಇವನಿಗೆ ಯೂಶ್ವಲಿ ಬೆಳಗ್ಗೆ ಹೊತ್ತು ಸ್ನಾನ ಮಾಡಿಸಲ್ಲ, ಮಧ್ಯಾಹ್ನದ ಮೇಲೇ ಸ್ನಾನ ಮಾಡಿಸೋದು.
ಆಡ್ಕೊಂಡು ಕುಂತಿರೋದು ನೋಡು.
ಅದು ರೆಡಿ ಏನಿದ್ರು ಒಂದು ಅರ್ಧ ಗಂಟೆ ಅಷ್ಟೇ, ಆಮೇಲೆ ಮತ್ತೆ ಅಷ್ಟೇ ಗಲೀಜು ಮಾಡ್ಕೊಂಡಿರ್ತಾನೆ. ಇನ್ನು ಅವನಿಗೆ ರೆಡಿ ಮಾಡಿ ಅವರಪ್ಪನ ಹತ್ರ ಕೊಟ್ಬಿಟ್ಟು ನಾನು ಅಡುಗೆ ಮನೆ ಕೆಲಸ ಶುರು ಮಾಡಿಕೊಂಡೆ. ಈ ಒಂದು ಡಸ್ಟ್ಬಿನನ್ನು ನಾನು ಅಮೆಝಾನಿಂದ ತರಿಸ್ಕೊಂಡಿರೋದು. ಹಸಿ ಕಸ ಒಣ ಕಸ ಅಂತ ಸಪ್ರೇಟ್ ಮಾಡಬೇಕಲ್ವ, ಅದು ಕಿಚನಿಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು, ಹಾಗಾಗಿ ತರಿಸ್ಕೊಂಡೆ. ಇನ್ನು ಅಡುಗೆ ಶುರು ಮಾಡ್ಕೊಂಡಿದ್ದೀನಿ. ಈಗ ನಾನು ಚೋಲೆ ಮಸಾಲಾನು ಕೂಡ ಮಾಡಿದ್ದೆ, ಹಾಗೆ ಗೋರಿಕಾಯಿ ಮತ್ತು ಹೆಸರು ಕಾಳು ಮೊಳಕೆ ಕಟ್ಟಿರೋದಿತ್ತು, ಅವೆರಡು ಹಾಕಿ ಪಲ್ಯ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನಾನು ಅಡುಗೆ ಮಾಡ್ತಾ ಮಾಡ್ತಾನೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತಾ ಹೋಗಿದ್ದೀನಿ. ಆದರೆ ಚಿಮ್ನಿ ಸೌಂಡ್ ಜಾಸ್ತಿ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಬಾಡಿದ ಮೇಲೆ ಹೆಸರು ಕಾಳು ಹಾಕ್ಕೊಂಡು, ಆಮೇಲೆ ಸಣ್ಣಗೆ ಹಚ್ಕೊಂಡಿರೋ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಗೋರಿಕಾಯಿನ ಒಂದೊಂದು ಇಂಚಷ್ಟು ಕಟ್ ಮಾಡಿಕೊಂಡು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ. ನಂತರ ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗರಂ ಮಸಾಲ, ಅರಿಶಿನ, ಖಾರದ ಪುಡಿ, ಹಾಗೆ ಬರೀ ಪುಡಿ ಅಂದರೆ ಧನಿಯಾ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಷ್ಟನ್ನು ಒಂದೆರಡು ಸರಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಂಡಿದ್ದಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ನನ್ನ ಮಗನ ರಗಳೆ ನೋಡಿ.
ಅವನು ಏನೇನು ಕೆಲಸ ಮಾಡ್ತಾನೆ ಗೊತ್ತಾ? ನಾನು ಇಲ್ಲಿ ಅಡುಗೆ ಮಾಡ್ತಿದ್ದೆ. ಹೆಂಗೆ ಕಲ್ತಿರೋದು? ಸ್ವಲ್ಪ ಕೊಡಿ, ಅದು ಹೆಂಗೋ ಮಾಡಿದ್ನಲ್ಲ ಆಗಲೇ ಮಾಡಲಿ. ಹಾಂ ನೋಡಿ, ದೊಡ್ಡದು ಬೇಕಂತೆ. ಹಾಂ ಒಬ್ಬಾ, ಹೆಂಗೆ ನೀನು ಮಾಡಿದ್ ಫಸ್ಟು?
ಸುಮ್ಮನೆ ಹೇಳ್ತಾರೆ ದೊಡ್ಡವರು, ಮಕ್ಕಳಿಗೆ ಏನ್ ತೋರಿಸ್ಬೇಡ, ಸುಮ್ಮನೆ ಹೇಳ್ತಾರ.
ಹಾಂ ಕೊಡಿ ಇವಾಗ, ಸ್ವಲ್ಪನೇ ಕೊಡಿ, ಸ್ವಲ್ಪನೇ ಕೊಡಿ. ಎಷ್ಟು ಬೇಗ ತಲೆ ಚುಚ್ಕೊಂಬಿಟ್ಟ ಅವನು. ಉಮ್ಮ, ಅದೇ ಬೇಕಾ ನಿಂಗೆ? ಮಹಾ ತಿಂದ ನಂಗೆ. ಕೊಡಿಲಿ, ಕೊಡ ಇಲ್ಲಿ.
ಈಗ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ.
ಚಪಾತಿ ಹಿಟ್ಟು ಕಲಸಿ ಕಲಸಿ ಇದನ್ನು ಚಪಾತಿ ಹಿಟ್ಟಂತಲೇ ಹೇಳ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಇದು ಚಪಾತಿ ಹಿಟ್ಟಲ್ಲ. ನಮ್ಮ ಮನೆಯವರಿಗೆ ಜೋಳದ ರೊಟ್ಟಿ ತಿನ್ನೋದಕ್ಕೆ ಆಸೆ, ಆದರೆ ನನಗೆ
ಜೋಳದ ಹಿಟ್ಟಿತ್ತು, ನನಗೆ ಜೋಳದ ಹಿಟ್ಟು ತಟ್ಟಕ್ಕೆ ಬರಲ್ಲ. ಹಾಗಾಗಿ ಅದರಲ್ಲೇ ಸ್ವಲ್ಪ ಇವಾಗ 3:1 ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಅಂದರೆ 3 ಪಟ್ಟು ಜೋಳದ ಹಿಟ್ಟು ಹಾಕ್ಕೊಂಡ್ರೆ 1 ಪಟ್ಟು ಗೋಧಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೇಗೆ ಬರುತ್ತೆ ಅಂತ ನೋಡೋಣ. ತುಂಬ ಸಲ ಟ್ರೈ ಮಾಡಿದ್ದೀನಿ, ತುಂಬಾ ಲೇಟ್ ಆಗುತ್ತೆ ತಟ್ಟಕ್ಕೆಲ್ಲ ಹೋದರೆ. ಚಪಾತಿ ಅಂದರೆ ಬೇಗ ಮಾಡಿಬಿಡ್ತೀನಿ, ಒಂದು 10 ನಿಮಿಷ ಬೇಕಿದ್ರೆ ಒಂದು 10 ಚಪಾತಿ ಬೇಕಿದ್ರೂ ಮಾಡ್ತೀನಿ. ಆದರೆ ಜೋಳದ ಹಿಟ್ಟು ಬರೋದೇ ಇಲ್ಲ ಮಾಡೋದಕ್ಕೆ.
ಬಂದಿದೆ ರೊಟ್ಟಿ, ಜೋಳದ ರೊಟ್ಟಿ ಚಪಾತಿ ಥರನೇ ಬಂದಿದೆ. ಅಂದರೆ ನಾವು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀವಲ್ವ, ಒಂದು ಪ್ರಮಾಣದಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಈ ಥರನೇ ಬರುತ್ತೆ. ಪರವಾಗಿಲ್ಲ, ಟೇಸ್ಟು ಚೆನ್ನಾಗಿ ಬಂದಿದೆ. ನಮ್ಮ ಮನೆಯವರು ಚೋಲೆ ಮಸಾಲ ತಿನ್ನಲ್ಲ, ಹಾಗಾಗಿ ಅದಕ್ಕೆ ಗೋಧಿಕಾಯಿ ಪಲ್ಯ ಅಷ್ಟೇ.
ಸ್ಕಂದನ್ ಕಟ್ಕೊಂಡು ಏನೂ ಕೆಲಸ ಮಾಡೋಕ್ಕಾಗಲ್ಲ. ನಾನು ಅಡುಗೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಮಧ್ಯಾಹ್ನ 4 ಗಂಟೆ ಆಗಿದೆ. ಹೆಂಗೆ ನೋಡ್ತಾನೆ ನೋಡ್ರಿ. ಫೋನ್ ಯಾರಾದರೂ ಫೋನ್ ಮಾಡಿದ್ರೆ ಫೋನ್ ಬೇಕು ಅವನಿಗೆ. ಆಚೆ ಯಾವಾಗಲೂ ಕರ್ಕೊಂಡು ಹೋಗ್ಬೇಕು. ಆಫ್ ಮಾಡೋಕ್ಕೆ ಬರ್ತಾವ. ಬೊಟ್ಟು ಸರಿಯಾಗಿ ಇಡ್ಸ್ಕೊಳ್ಳಲ್ಲ ಹಣೆಗೆ. ನಂದಲ್ಲ ನಿಂದು, ನೀನು ಹಣೆಗೆ ಬೊಟ್ಟು ಸರಿಯಾಗಿ ಇಡ್ಸ್ಕೊಳ್ಳಲ್ಲ ಅಂದಿತ್ತು. ಕಿತ್ತಾಕು ಕಿತ್ತಾಕಂಗೆ ಇಟ್ಕೊಂಡಿಲ್ಲ ಬಿಡು. ನೋಡಿಲ್ಲ, ಬರಲ್ಲ, ಅದು ಬರಲ್ಲ, ಬರುತ್ತೆ, ಬರಲ್ಲ. ಕಿತ್ತಾಕ್ಬಿಟ್ಟ ಬರಲ್ಲ ನೋಡು. ಇದೆ. ಬಾಯ್ ಮಾಡಪ್ಪ, ಬಾಯ್ ಮಾಡು ಅವ್ರಿಗೆ. ಬಾಯ್ ಬಾಯ್. ನಮಸ್ಕಾರ ಮಾಡು, ನಮಸ್ಕಾರ ನಮಸ್ಕಾರ ಮಾಡು, ನಮಸ್ಕಾರ. ಕೈ ಮುಗಿ, ಕೈ ಮುಗಿಯಪ್ಪ. ಅದಲ್ಲ, ಕೈ ಮುಗಿ, ಸಾಕು ಬಿಡೋದು. ನಮಸ್ಕಾರ ಮಾಡು, ನಮಸ್ಕಾರ. ಹಂಗೆ ನಮಸ್ಕಾರ, ಚೈನೀಸ್ ನಮಸ್ಕಾರ ಒಂದು. ಚೋಲೆ ಮಸಾಲ. ಹಾಂ, ನೀನು ತಿನ್ನಿಸ್ತೀನಿ ಮಗನೇ. ಎಳಿಬೇಡ ಎಳಿಬೇಡ, ತಿನ್ನಿಸ್ತೀನಿ. ಎಲ್ಲ ಎಳಿಬೇಕು. ನಾನು ಚಪಾತಿನ ಎಳ್ಕೊಂಡ, ಇನ್ನೊಂದು ಚಪಾತಿ ಹಾಕ್ತೀನಿ ಬಿಡು.
ಚಪಾತಿ.
ಹ್ಞೂ, ಬರೀ ಅಷ್ಟನ್ನೇ ಮಾಡು ನೀಟಾಗಿ. ಅಮ್ಮು ತಿಂದ್ಬಿಟ್ಟು ಹೆಂಗಿದೆ ನೋಡು, ಹೇಳು.
ಸೂಪರಾ? ಓಕೆ.
ಸ್ವಲ್ಪ ಸ್ಪೈಸಿ ಆದ್ರೂ ನಾನು ನನ್ನ ಮಗಳು ಇಬ್ಬರೇ ತಿನ್ನೋದು.
ಏನು ಬೇಕು ನಿಂಗೆ? ಏನು ಬೇಕು? ಏನು ಬೇಕು? ಬಿಡು, ಕಿವಿ ಓಲ ಕೀಳ್ತಾವನೆ. ಅಮ್ಮ, ನಿನ್ನ ಟಿವಿ ನೋಡೋದೇ ಆಯ್ತು ನಿನಗೆ. ಏನ್ ಬೇಕು ಕೇಳು ಸನ್ವಿ.
ಸಾನ್ವಿಗೆ ಫುಲ್ ಆಫ್ ಕಾನ್ಸಂಟ್ರೇಷನ್ TV ಮೇಲೆ ಇದೆ.
ಅಲ್ಲಿ ಕರ್ಕೊಂಬ ತಿನ್ಲಿ.
ಬರ್ತಾ ಇಲ್ಲ ಅವನು ಕರೆದ್ರೆ.
ಯಾಕಂದ ಲೇ, ಯಾಕಯ್ಯ?
ಆಗ್ಲೇ ನೋಡ್ಬೇಕಿತ್ತು, ಜುಟ್ಟು ಹಿಡ್ಕೊಂಡು ಜೋರಾಗಿ ಎಳೆದು.
ಕರ್ಕ ಕರ್ಕ ತಿನ್ಲಿ.
ಏನ್ ಬೇಕು ಕೇಳು, ಏನು ಬೇಕಪ್ಪ ಅಂತ ಕೇಳು. ಏನ್ ಬೇಕಪ್ಪ ನಿಂಗೆ ಹೇಳು, ಏನ್ ಬೇಕು ಅಂತ.
ಸುಮ್ಮನೆ ಗಲಾಟೆ ಮಾಡ್ತಿರ್ತಾನೆ ಅವಳ ಹತ್ರ. ಅವಳು ಕಂಡ್ರೆ ಇಷ್ಟನೋ ಇಲ್ಲ ಕೋಪನೋ, ಒಂದೊಂದು ಸರಿ ಅಂತೂ ಅವಳು ಟಾರ್ಚರ್ ಕೊಟ್ಟು ಇಡ್ತಾ ಇರ್ತಾನೆ.
ಏನೋ ಬೇಕಂತೆ. ಏನ್ ಬೇಕು? ಚಪಾತಿ ಬೇಕಾ ನಿಂಗೆ? ಏನ್ ಬೇಕು ಸಣ್ಣ?
ಬೇಡ ಬೇಡ.
ಆ
ಮಧ್ಯಾಹ್ನ ನೋಡಿದ್ರೆ ಅಷ್ಟು ಜಗಳ ಮಾಡ್ದ, ಈಗ ಸಂಜೆ ನೋಡಿ ಎಷ್ಟು ಪ್ರೀತಿ ಮಾಡ್ತಾನೆ ಅವ್ರ ಅಕ್ಕನ. ಇನ್ನು ಸಾನ್ವಿ ಅಂದರೆ ಸ್ವಲ್ಪ ಮೆಚ್ಯೂರಿಟಿ ಇದೆ ಅಲ್ವಾ, ಹಾಗಾಗಿ ಅವನು ಎಷ್ಟೇ ಹೊಡಿಲಿ ಏನೇ ಮಾಡಲಿ ಅವಳು ಏನು ಆ ಥರ ಎಲ್ಲ ಬೇಜಾರೇನು ಮಾಡ್ಕೊಳ್ಳಲ್ಲ. ಒಂದೊಂದು ಸರಿ ಮಾತ್ರ ತುಂಬ ನೋವಾದಾಗ ಹತ್ಬಿಡ್ತಾಳೆ ಅಷ್ಟೇ. ಇನ್ನು ನಮ್ಮ ಕಡೆ ಎಲ್ಲ ಮಾರ್ನಮಿ ಹಬ್ಬ ಅಂತಲೇ ಕರೆಯೋದು ಮಹಾಲಯ ಅಮಾವಾಸ್ಯೆನ. ನಮ್ಮ ಮನೆಯಲ್ಲಿ ಮಹಾಲಯ ಅಮಾವಾಸ್ಯೆ ಮೆನು ಹೀಗಿತ್ತು: ಹೆಸರುಬೇಳೆ, ಕಾಳುಗೊಜ್ಜು, ಹುಳ್ಳಿಕಾಯಿ ಪಲ್ಯ, ಹಾಗೆ ಎಲ್ಲ ತರಕಾರಿ ಹಾಕಿರುವಂತಹ ಸಾಂಬಾರು. ಈ ಒಂದು ಹಬ್ಬಕ್ಕೆ ನಾವು ವರ್ಷ ಎಲ್ಲ ಏನೆಲ್ಲ ತರಕಾರಿ ಯೂಸ್ ಮಾಡ್ತೀವಿ ಅದನ್ನೆಲ್ಲನೂ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಅಡ್ಲಕಾಯಿ, ಹೀರೆಕಾಯಿ, ಆಗ್ಲಕಾಯಿಯನ್ನು ಬಿಟ್ಟು ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲ ತರಕಾರಿಯನ್ನು ಹಾಕಿದ್ದೀವಿ.
ನಮ್ಮನೆ ಹುಡುಗಿ ಬಜ್ಜಿ ಹಾಕ್ತಾವಳೆ. ಕೋಪ ಬರುತ್ತಾ ಹುಡುಗಿ ಅಂದ್ರೆ?
Nothing else.
Saanvi ಇವಾಗ ತುಂಬ ಹೆಲ್ಪ್ ಮಾಡ್ತಾಳೆ.
ಅದ್ರೊಳಗೆ
ಅವಳಿಗೆ ಕಿಚನಲ್ಲಿ ಮಾಡಬೇಕು ಅಂದರೆ ತುಂಬಾ ಇಷ್ಟ.
ನೀರು ಎಣ್ಣೆ ಕಾದೇ ಇಲ್ಲ ಹಾಕ್ಬಿಟ್ಟ ಸನ್ವಿ. ಎಣ್ಣೆ ಕಾದ್ಮೇಲೆ ಹಾಕ್ಬೇಕು ತಾನೆ?
5 ನಿಮಿಷ.
ಇನ್ನು ಪೂಜೆ ಶುರುವಾಯಿತು. ಈ ಪಿತೃಪಕ್ಷ ಶುರು ಆದಮೇಲೆ ಪ್ರತಿಯೊಬ್ಬರು ಕೂಡ ಈ ಪೂಜೆ ಮಾಡೇ ಮಾಡ್ತಾರೆ. ಈ ಪೂಜೆ ಮಾಡೋದ್ರಿಂದ ಮನೆಗೆ ತುಂಬ ಶ್ರೇಯಸ್ಸು ಕೂಡ. ಮಹಾಲಯ ಅಮಾವಾಸ್ಯೆ ಹಿಂದೆ ಮುಂದೆ ಕೆಲವು ವಾರಗಳಲ್ಲಿ ಮಾಡ್ತಾರೆ. ನಾವು ಮಹಾಲಯ ಅಮಾವಾಸ್ಯೆ ದಿನಾನೇ ಪೂಜೆ ಮಾಡೋದಾಗಿರುತ್ತೆ.
ಇವಾಗ ಎಣ್ಣೆ ಕಾದ್ಮೇಲೆ ಹಾಕು, ಆಯ್ತಾ?
ಹಾಂ, ಕಾದಿದೆ, ಕುದೀತಾ ಇದೆ.
ಕಾದಿದ್ ಎಣ್ಣೆ
ಹಾಂ.
ಎಲ್ಲಿ ನೋಡೋಣ, ಎಲ್ಲಿ ನೋಡೋಣ ಇರು. ಹಾಂ ಹಾಂ ಹಾಕು. ಹಾಂ, ಈ ಥರ ಎಣ್ಣೆ ಕಾದ್ಮೇಲೆ ಹಾಕ್ಬೇಕು, ಗೊತ್ತಾಯ್ತಾ?
ಹ್ಞೂ.
ಒಂದೊಂದು ಫುಲ್ ಹಾಕ್ಬಿಡ ಕಣಪ್ಪ, ಅದ್ರ ಆಫ್ ಆಫ್ ಮಾಡುವ.
ಹ್ಞೂ.
ದೊಡ್ಡದಾಗಿದೆಯಲ್ಲ, ಆ ಥರ ಕಟ್ ಮಾಡಿದ್ದೀನಲ್ವ, ಆಫ್ ಮಾಡು. ಓಕೆ, ಹಂಗೆ.
ನಾನಂತೂ ಯೂಶ್ವಲಿ ಅವಳಿಗೆ ಏನೂ ಮಾಡಬೇಡ ಅಂತ ಹೇಳಲ್ಲ. ಅವಳು ಏನಾದರೂ ಇಷ್ಟಪಟ್ಟು ಮಾಡ್ತೀನಿ ಅಂತ ಅಂದರೆ ಮಾಡಿಸ್ತೀನಿ, ಆದರೆ ನಾನು ಜೊತೇಲಿ ಇದ್ಬಿಟ್ಟು ಮಾಡಿಸ್ತೀನಿ. ಅಂದರೆ ಕೆಲವನ್ನೆಲ್ಲ ಅವಳೇ ಮಾಡ್ಕೊತಾಳೆ. ಈ ಥರ ಎಣ್ಣೆನಲ್ಲಿ ಏನಾದರೂ ಮಾಡೋದಾದರೆ ನಾನೇ ಪಕ್ಕದಲ್ಲೇ ನಿಂತ್ಕೊಂಡು ಮಾಡಿಸ್ತೀನಿ. ನನಗೂ ಕೂಡ ಭಯ ಇರುತ್ತೆ, ಅವಳು ಎಣ್ಣೆ ಮುಂದೆ ಬಂದರೆ ಏನೂ ಮಾಡೋದು ಬೇಡ ಹೋಗ್ಬಿಡ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಕಲಿಯೋದು ಯಾವಾಗ, ನನಗೆ ಮಾಡೋಕ್ಕಾಗಲ್ಲ ಅಂತ ಅಂದರೆ ಸ್ವಲ್ಪನಾದರೂ ಮಾಡೋದು ಕಲ್ತಿರಲಿ ಅಂತ ಅಷ್ಟೇ.
ಹೇಳ್ರಿ ಹೆಸ್ರೆಲ್ಲ.
ಮುತ್ತಾತ, ಭೈರಪ್ಪ ತಾತ, ಹನುಮಕ್ಕಜ್ಜಿ, ಅರಸಪ್ಪ, ಲಕ್ಷ್ಮಮ್ಮಜ್ಜಿ, ಅನನ್ಯಸೈ ತಾತ, ದೊಡ್ಡಮ್ಮ, ರಂಗಮ್ಮ.
ಹತ್ತಿರ ಹೆಸರು ಬೇಗ ನೆನ್ಪಿಟ್ಕೊಂಬಂದ್ಬಿಡು, ಎಲ್ಲರೂ ಅರಸಪ್ಪನೇ.
ಅಪ್ಪಾರ ಅಮ್ಮ.
ಹಾ, ಅಲ್ಲಿ ಮತ್ತೆ.
ಅವ್ರದೆಲ್ಲ ಹೇಳಂಗಿಲ್ಲ, ಅವ್ರ
ಗೌಡ್ರು ರೆಡಿ ಆಗ್ಬಿಟ್ಟವ್ರೆ ಧೂಪ ಹಾಕಕ್ಕೆ.
ಅವರೇ ಮೊದಲು ಧೂಪ ಹಾಕಿದ್ದು. ಅವ್ರು ಎಲ್ಲರ ಹೆಸರು ಹೇಳ್ಬಿಟ್ಟು ಧೂಪ ಹಾಕ್ತಿದ್ರು. ಹಾಗಾಗಿ ಇನ್ನೊಂದು ಸರಿ ಹೇಳಿ ಅವ್ರ ಹೆಸರೆಲ್ಲ ಅಂತ ಹೇಳಿ ತಿಳ್ಕೊಂಡೆ. ನಾನು ಯೂಶ್ವಲಿ ಯಾರ ಹೆಸರು ಕೂಡ ಹೇಳೋಕ್ಕೋಗಲ್ಲ, ನನಗೆ ಯಾವ್ದು ನೆನ್ಪು ಬರುತ್ತೋ ಅಷ್ಟೇನೇನೋ, ಅಷ್ಟೊಂದು ಹೆಸರೆಲ್ಲ ಹೇಳೋಕ್ಕೋಗಲ್ಲ ನಾನು. ಇವಾಗ ನಾವು ಹೆಣ್ಮಕ್ಳು ಮದುವೆ ಆಗಿ ಬಂದಮೇಲೆ ಇವಾಗ ನಮ್ಮ ಮನೆಯಲ್ಲಿ, ನಮ್ಮ ತವ್ರ ಮನೆಯಲ್ಲೂ ಕೆಲವರೆಲ್ಲ ಇರ್ತಾರಲ್ವ, ನಮ್ಮ ಅಜ್ಜಿ ತಾತ ಅವ್ರದ್ದು ಕೂಡ ಇಲ್ಲೇ ನಾವು ಅವ್ರ ಹೆಸ್ರುಗಳನ್ನು ಹೇಳಿಬಿಟ್ಟು ಧೂಪ ಹಾಕ್ಬೋದು ಅಂತ ಹೇಳಿದರು ನಮ್ಮ ಮನೆಯವರು. ಹಾಗಾಗಿ ನಾನು ಇವತ್ತಿಗೂ ಕೂಡ ಇಲ್ಲಿ ಪೂಜೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ನನಗೆ ಯಾರ್ಯಾರು ಗೊತ್ತಿದ್ರು ನಾವು ಅಲ್ಲೋಗಿ ಹಾಕೋಕ್ಕಾಗಲ್ಲ ಅಲ್ವಾ, ಅವ್ರ ಹೆಸರನ್ನೆಲ್ಲ ಇಲ್ಲೇ ಹೇಳ್ಬಿಟ್ಟು ಧೂಪ ಹಾಕ್ತೀನಿ ನಾನು.
ಬಾ.
ಅವನಿಗೆ ಕೊಡ್ಬೇಕಂತ ಕೊಡಮ್ಮ ಪಾಪಂಗೆ.
ಮಾಡಪ್ಪ ಈಗ ಈಗ ಹಂಗೆ
ಮಾಡಿ ಈ ಸೆಂಟರ್ ಕಟ್ಕೊಬೇಕು.
ನೋಡು ಅವ್ನು ಮಾಡೋದು. ಬಟ್ಟೆ ಇಕ್ಕೊಂಬಿಟ್ಟೆ ಕಣೋ, ಸುಡ್ತದೆ. ಅವ್ನಿಗೆ ಇನ್ನೂ ಗೊತ್ತಿಲ್ಲ ಸುಡುತ್ತೆ ಅಂತ. ಇಕ್ಕೊಂಬಿಟ್ಟವ್ನೆ ಬಟ್ಟೆಗೆ ಇಕ್ಕೊಂಡವನು ಅವ್ನು ಆಲ್ರೆಡಿ. ಇರೋ, ಹಚ್ಕೊಡ್ತೀನಿ ಇರೋ, ಆರೋಗ್ಯದೆ.
ಬರ್ತೀವಿ ನಾವು. ಕೈ ಕೈ ಮೇಲೆ.
ಅವ್ನು ನೋಡು, ನಿಧಾನ ಮಾಡಪ್ಪ.
ನಿಧಾನಕ್ಕೆ, ಎರಡು ಕೈ ಇಟ್ಕೊಂಬಾರ್ದು.
ಆ, ಸುಟ್ಟ.
ಮಾಡಿ.
ಮಾಡಿ. ಅಜ್ಜಿ ತಾತ, ನಿಮ್ ತಾತ.
ಹೋದ ವರ್ಷ ಹಬ್ಬದಲ್ಲಿ ಸ್ಕಂದ ಇನ್ನೂ ತುಂಬ ಚಿಕ್ಕ ಪಾಪು ಆಗಿದ್ದ. ಈ ವರ್ಷ ಓಡಾಡ್ತಾನೆ, ನಾವೇನು ಮಾಡ್ತೀವಿ ಅಂತ ಹೇಳಿ ಅಬ್ಸರ್ವ್ ಮಾಡ್ತಾನೆ, ನಾವು ಮಾಡಿದ್ದನ್ನೆಲ್ಲ ಇಮಿಟೇಟ್ ಮಾಡ್ತಾನೆ. ಅದ್ರ ಜೊತೆಗೆ ಏನು ಕೆಲಸನೂ ಮಾಡೋದಕ್ಕೂ ಬಿಡಲ್ಲ ಬಿಡಿ ಇವನು. ಟೆನ್ಷನ್ನಲ್ಲೇ ಎಲ್ಲ ಕೆಲಸ ಮಾಡಬೇಕು, ಯಾಕಂದರೆ ಅಷ್ಟು ಟೆನ್ಷನ್ ಕೊಡ್ತಾನೆ. ನಾವು ಆನ್ ಟೈಮಿಗಂತೂ ಯಾವ ಕೆಲಸನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಬೆಳಗ್ಗೆಯಿಂದ ಕೆಲಸ ಮಾಡಿದ್ರೂ ಸಾಲೇ ಇಲ್ಲ ಈ ಹಬ್ಬ ಮಾಡೋದು. ಸಾಕು ಸಾಕಪ್ಪ, ಯಾವ ಹಬ್ಬನೂ ಬೇಡ ಅಂತ ಅನಿಸುತ್ತೆ. ಆದರೆ ಪ್ರತಿ ಹಬ್ಬನೂ ಮಾಡೇ ಮಾಡ್ತೀವಿ.
ಬಾರಪ್ಪ ಇಲ್ಲಿ. ಇದು ಕರ್ಪೂರ ಹಚ್ಕೊಡು. ಕರ್ಪೂರ ಹಚ್ಕೊಂಡು ವಾಸಕ್ಕೆ ಬನ್ನಿ, ಧೂಪ ಹಾಕ್ಬಿಡ್ತಾನೆ ನಮ್ಮ ಹುಡುಗ. ಇಲ್ಲಿ ಇಟ್ಕಪ್ಪ, ಇಲ್ಲಿ ಇಟ್ಕಪ್ಪ, ಇಲ್ಲಿ ಇದಾಕಪ್ಪ, ಎತ್ಕಪ್ಪ, ಇದು ಹಾಕಿದೆ, ಹಾಕಿದೆ, ಹಾಕಿ ಇಲ್ಲಿ ಹಿಂಗೆ ಹಾಕು, ಇಟ್ಕೊ, ಇಟ್ಕೊ ಒಂಚೂರು. ಇಲ್ಲ ಹಾಕಪ್ಪ, ಹಂಗೆ ಮುಂದೆ ಬಂಚೂರು ಹಾಕು. ಅಜ್ಜಿ, ತಾತ, ಮುತ್ತಜ್ಜಿ, ಮುತ್ತಾತ ಎಲ್ಲರೂ ಕಾಪಾಡ್ರಿ, ಆರೋಗ್ಯ ಕೊಡ್ರಿ.
ಎಲ್ಲಾರು ಕಾಪಾಡ್ರಪ್ಪ ಅಂತ. ಆ ಕಡೆಯಿಂದ ಧೂಪ ಹಾಕ ಪ್ರೀತ್ ಮಾಡಿಸ್ಬಿಡಿ.
ಬರಪ್ಪ. ಬರಪ್ಪ.
ನನ್ನ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.